ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. ಫಾಜಿಲ್ ಹತ್ಯೆಯ ಪ್ರತೀಕಾರಕ್ಕೆ ಸುಹಾಸ್ ಮರ್ಡರ್. ಕರಾವಳಿಯಲ್ಲಿ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಸುಹಾಸ್ ಹತ್ಯೆಯ ರಿವೆಂಜ್ಗೂ ಕೆಲವರಿಂದ ಯತ್ನ ಅನ್ನೋದು ಈಗ ಗೊತ್ತಾಗ್ತಾ ಇರುವಂತ ಮಾಹಿತಿ. ಉಡುಪಿ, ಕಣ್ಣೂರು, ಕೊಂಚಾಡಿಯಲ್ಲಿ ಅಟ್ಯಾಕ್ ಆಗಿತ್ತು. ನೌಶಾದ್ ಅನ್ನೋರಿಗೆ ಚೂರಿ ಇರ್ತ ಘಟನೆ ಕೂಡ ಆಗಿತ್ತು ಕಣ್ಣೂರಲ್ಲಿ. ಇನ್ನು ಕೊಂಚಾಡಿಯಲ್ಲಿ ಲುಕ್ಮನ್ಗೆ ಚಾಕುವಿನಿಂದ ದಾಳಿ ಮಾಡಲಾಗಿತ್ತು. ಪ್ರತ್ಯೇಕ ಕೇಸ್ನಲ್ಲಿ ಏಳು ಮಂದಿಯನ್ನ ಬಂಧಿಸಿದ ಪೊಲೀಸರು. ಮಂಗಳೂರು ಪೊಲೀಸರಿಂದ ಏಳು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ನೋಡಿ, suhas shetty ಕೊಲೆ ಆಗತ್ತೆ, ಆ ಕೊಲೆಗೆ ಪ್ರತೀಕಾರ ಅನ್ನುವಂತೆ ಬೇರೆ ಬೇರೆ ಕಡೆ ಮೂರು ಕಡೆ ಅಟ್ಯಾಕ್ ಆಗುತ್ತೆ. ಆ ಮೂರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. suhas shetty ಪ್ರಕರಣದಲ್ಲಿ ಒಟ್ಟು ಎಂಟು ಜನರ ಅರೆಸ್ಟ್ ಕೂಡ ಆಗಿರೋದು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. ಫಾಜಿಲ್ ಹತ್ಯೆಯ ಪ್ರತೀಕಾರಕ್ಕೆ ಸುಹಾಸ್ ಮರ್ಡರ್. ಕರಾವಳಿಯಲ್ಲಿ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಸುಹಾಸ್ ಹತ್ಯೆಯ ರಿವೆಂಜ್ಗೂ ಕೆಲವರಿಂದ ಯತ್ನ ಅನ್ನೋದು ಈಗ ಗೊತ್ತಾಗ್ತಾ ಇರುವಂತ ಮಾಹಿತಿ. ಉಡುಪಿ, ಕಣ್ಣೂರು, ಕೊಂಚಾಡಿಯಲ್ಲಿ ಅಟ್ಯಾಕ್ ಆಗಿತ್ತು. ನೌಶಾದ್ ಅನ್ನೋರಿಗೆ ಚೂರಿ ಇರ್ತ ಘಟನೆ ಕೂಡ ಆಗಿತ್ತು ಕಣ್ಣೂರಲ್ಲಿ. ಇನ್ನು ಕೊಂಚಾಡಿಯಲ್ಲಿ ಲುಕ್ಮನ್ಗೆ ಚಾಕುವಿನಿಂದ ದಾಳಿ ಮಾಡಲಾಗಿತ್ತು. ಪ್ರತ್ಯೇಕ ಕೇಸ್ನಲ್ಲಿ ಏಳು ಮಂದಿಯನ್ನ ಬಂಧಿಸಿದ ಪೊಲೀಸರು. ಮಂಗಳೂರು ಪೊಲೀಸರಿಂದ ಏಳು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ನೋಡಿ, suhas shetty ಕೊಲೆ ಆಗತ್ತೆ, ಆ ಕೊಲೆಗೆ ಪ್ರತೀಕಾರ ಅನ್ನುವಂತೆ ಬೇರೆ ಬೇರೆ ಕಡೆ ಮೂರು ಕಡೆ ಅಟ್ಯಾಕ್ ಆಗುತ್ತೆ. ಆ ಮೂರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. suhas shetty ಪ್ರಕರಣದಲ್ಲಿ ಒಟ್ಟು ಎಂಟು ಜನರ ಅರೆಸ್ಟ್ ಕೂಡ ಆಗಿರೋದು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. ಫಾಜಿಲ್ ಹತ್ಯೆಯ ಪ್ರತೀಕಾರಕ್ಕೆ ಸುಹಾಸ್ ಮರ್ಡರ್. ಕರಾವಳಿಯಲ್ಲಿ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಸುಹಾಸ್ ಹತ್ಯೆಯ ರಿವೆಂಜ್ಗೂ ಕೆಲವರಿಂದ ಯತ್ನ ಅನ್ನೋದು ಈಗ ಗೊತ್ತಾಗ್ತಾ ಇರುವಂತ ಮಾಹಿತಿ. ಉಡುಪಿ, ಕಣ್ಣೂರು, ಕೊಂಚಾಡಿಯಲ್ಲಿ ಅಟ್ಯಾಕ್ ಆಗಿತ್ತು. ನೌಶಾದ್ ಅನ್ನೋರಿಗೆ ಚೂರಿ ಇರ್ತ ಘಟನೆ ಕೂಡ ಆಗಿತ್ತು ಕಣ್ಣೂರಲ್ಲಿ. ಇನ್ನು ಕೊಂಚಾಡಿಯಲ್ಲಿ ಲುಕ್ಮನ್ಗೆ ಚಾಕುವಿನಿಂದ ದಾಳಿ ಮಾಡಲಾಗಿತ್ತು. ಪ್ರತ್ಯೇಕ ಕೇಸ್ನಲ್ಲಿ ಏಳು ಮಂದಿಯನ್ನ ಬಂಧಿಸಿದ ಪೊಲೀಸರು. ಮಂಗಳೂರು ಪೊಲೀಸರಿಂದ ಏಳು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ನೋಡಿ, suhas shetty ಕೊಲೆ ಆಗತ್ತೆ, ಆ ಕೊಲೆಗೆ ಪ್ರತೀಕಾರ ಅನ್ನುವಂತೆ ಬೇರೆ ಬೇರೆ ಕಡೆ ಮೂರು ಕಡೆ ಅಟ್ಯಾಕ್ ಆಗುತ್ತೆ. ಆ ಮೂರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. suhas shetty ಪ್ರಕರಣದಲ್ಲಿ ಒಟ್ಟು ಎಂಟು ಜನರ ಅರೆಸ್ಟ್ ಕೂಡ ಆಗಿರೋದು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. ಫಾಜಿಲ್ ಹತ್ಯೆಯ ಪ್ರತೀಕಾರಕ್ಕೆ ಸುಹಾಸ್ ಮರ್ಡರ್. ಕರಾವಳಿಯಲ್ಲಿ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಸುಹಾಸ್ ಹತ್ಯೆಯ ರಿವೆಂಜ್ಗೂ ಕೆಲವರಿಂದ ಯತ್ನ ಅನ್ನೋದು ಈಗ ಗೊತ್ತಾಗ್ತಾ ಇರುವಂತ ಮಾಹಿತಿ. ಉಡುಪಿ, ಕಣ್ಣೂರು, ಕೊಂಚಾಡಿಯಲ್ಲಿ ಅಟ್ಯಾಕ್ ಆಗಿತ್ತು. ನೌಶಾದ್ ಅನ್ನೋರಿಗೆ ಚೂರಿ ಇರ್ತ ಘಟನೆ ಕೂಡ ಆಗಿತ್ತು ಕಣ್ಣೂರಲ್ಲಿ. ಇನ್ನು ಕೊಂಚಾಡಿಯಲ್ಲಿ ಲುಕ್ಮನ್ಗೆ ಚಾಕುವಿನಿಂದ ದಾಳಿ ಮಾಡಲಾಗಿತ್ತು. ಪ್ರತ್ಯೇಕ ಕೇಸ್ನಲ್ಲಿ ಏಳು ಮಂದಿಯನ್ನ ಬಂಧಿಸಿದ ಪೊಲೀಸರು. ಮಂಗಳೂರು ಪೊಲೀಸರಿಂದ ಏಳು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ನೋಡಿ, suhas shetty ಕೊಲೆ ಆಗತ್ತೆ, ಆ ಕೊಲೆಗೆ ಪ್ರತೀಕಾರ ಅನ್ನುವಂತೆ ಬೇರೆ ಬೇರೆ ಕಡೆ ಮೂರು ಕಡೆ ಅಟ್ಯಾಕ್ ಆಗುತ್ತೆ. ಆ ಮೂರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. suhas shetty ಪ್ರಕರಣದಲ್ಲಿ ಒಟ್ಟು ಎಂಟು ಜನರ ಅರೆಸ್ಟ್ ಕೂಡ ಆಗಿರೋದು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. ಫಾಜಿಲ್ ಹತ್ಯೆಯ ಪ್ರತೀಕಾರಕ್ಕೆ ಸುಹಾಸ್ ಮರ್ಡರ್. ಕರಾವಳಿಯಲ್ಲಿ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಸುಹಾಸ್ ಹತ್ಯೆಯ ರಿವೆಂಜ್ಗೂ ಕೆಲವರಿಂದ ಯತ್ನ ಅನ್ನೋದು ಈಗ ಗೊತ್ತಾಗ್ತಾ ಇರುವಂತ ಮಾಹಿತಿ. ಉಡುಪಿ, ಕಣ್ಣೂರು, ಕೊಂಚಾಡಿಯಲ್ಲಿ ಅಟ್ಯಾಕ್ ಆಗಿತ್ತು. ನೌಶಾದ್ ಅನ್ನೋರಿಗೆ ಚೂರಿ ಇರ್ತ ಘಟನೆ ಕೂಡ ಆಗಿತ್ತು ಕಣ್ಣೂರಲ್ಲಿ. ಇನ್ನು ಕೊಂಚಾಡಿಯಲ್ಲಿ ಲುಕ್ಮನ್ಗೆ ಚಾಕುವಿನಿಂದ ದಾಳಿ ಮಾಡಲಾಗಿತ್ತು. ಪ್ರತ್ಯೇಕ ಕೇಸ್ನಲ್ಲಿ ಏಳು ಮಂದಿಯನ್ನ ಬಂಧಿಸಿದ ಪೊಲೀಸರು. ಮಂಗಳೂರು ಪೊಲೀಸರಿಂದ ಏಳು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ನೋಡಿ, suhas shetty ಕೊಲೆ ಆಗತ್ತೆ. ಆ ಕೊಲೆಗೆ ಪ್ರತೀಕಾರ ಅನ್ನುವಂತೆ ಬೇರೆ ಬೇರೆ ಕಡೆ ಮೂರು ಕಡೆ ಅಟ್ಯಾಕ್ ಆಗುತ್ತೆ. ಆ ಮೂರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. suhas shetty ಪ್ರಕರಣದಲ್ಲಿ ಒಟ್ಟು ಎಂಟು ಜನರ ಅರೆಸ್ಟ್ ಕೂಡ ಆಗಿರೋದು.